वोट नहीं होना कहते, वोट पूछने आता नहीं कहते। ये कौन बोल रहा सो? हमारा काला कुमार स्वामी। कुमार स्वामी तेरी बोली बोल, एक एक पैसा चंदा कर को तेरे पूरे खानदान को खरीदने की ताकत मुसलमानों रख पाई।
ಛೇ, ಕೈಲಿದ್ದ ತುತ್ತು ಬಾಯಿಗೆ ಬರಲಿಲ್ಲ ಅನ್ನೋ ಪರಿಸ್ಥಿತಿ ಆಗಿದೆ ಸಿ ಪಿ ಯೋಗೇಶ್ವರ್ದು. ಒಬ್ರೋ ಇಬ್ರೋ ದುಶ್ಮನ್ ಕಹಾ ಹೇ ಅಂದ್ರೆ ಬಗಲ್ ಮೇ ಹೇ ಅಂತ. ತಾನು ಗೆಲ್ಲೋಕ್ಕಿದ್ದ ಎಲ್ಲ ಅವಕಾಶನೂ ಸ್ವಂತ ಪಕ್ಷದವರೇ ನೀರಲ್ಲಿ ಹೋಮ ಮಾಡ್ತಿದಾರಲ್ರಿ. ಸಿ ಪಿ ಯೋಗೇಶ್ವರ್ ಗೆಲ್ಲೋದು ತುಂಬಾ ಸುಲಭ ಆಗಿತ್ತು, ಆದರೆ ಚುನಾವಣಾ ಪ್ರಚಾರದಲ್ಲಿ ನಿಖಿಲ್ ಲೀಡ್ ತಗೊಂಡಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಕಾಂಗ್ರೆಸ್ ಎಡವಿದೆ, ಸಿ ಪಿ ಯೋಗೇಶ್ವರ್ ಎಡವಿದ್ದಾರೆ. ಇದು ನೇರವಾಗಿ ಕಾಣಿಸ್ತಾ ಇದೆ. ಸಿ ಪಿ ಯೋಗೇಶ್ವರ್ ತಲೆ ಮೇಲೆ ಚಪ್ಪಡಿ ಕಲ್ಲು ಎಳೆಯೋಕೆ ಒಬ್ಬೊಬ್ರಲ್ಲ ಇಬ್ಬಿಬ್ರು ಬಂದ್ಬಿಟ್ಟಿದ್ದಾರೆ. ನಾವು ಮೊದಲೇ ಹೇಳಿದ್ವಿ, ಈ ಲೆಕ್ಕಾಚಾರ ಜನರ ಮನಸ್ಸಲ್ಲಿ ಬಂದೇ ಬರುತ್ತೆ. ಎಷ್ಟು ಎಚ್ಚರಿಕೆಯಿಂದ ಜೆ ಡಿ ಎಸ್ ಹೆಜ್ಜೆಯನ್ನು ಇಡ್ತೋ ಅಷ್ಟು ಎಚ್ಚರಿಕೆಯಿಂದ ಕಾಂಗ್ರೆಸ್ ಹೆಜ್ಜೆಯನ್ನು ಇಡ್ತಾ ಇಲ್ಲ. ಮೊದಲ ಹೆಜ್ಜೆಯಲ್ಲೇ ಎಡವುತು ಕಾಂಗ್ರೆಸ್ಸು, ಆಂಬ್ಯುಲೆನ್ಸಲ್ಲೇ ಕಾಂಗ್ರೆಸ್ ಎಡವಿದ್ದು. ಈಗ ಸಿ ಪಿ ಯೋಗೇಶ್ವರ್ ಅದೇ ಆಂಬ್ಯುಲೆನ್ಸಲ್ಲಿ ಸೋಲುಂಡು ಆಸ್ಪತ್ರೆ ಸೇರ್ಕೊಳ್ಳೋ ಪರಿಸ್ಥಿತಿಲಿದ್ದಾರೆ. ಅಂದರೆ ಸೋಲಿಂದ ಡ್ಯಾಮೇಜ್ ಆಗ್ತಾರೆ ಅಂತ ಹೇಳ್ತಾ ಇದ್ದೀವಿ. ಯಾವ ಆಂಬ್ಯುಲೆನ್ಸ್ನ ಹೇಳಬಾರ್ದಾಗಿತ್ತೋ ಆ ಆಂಬ್ಯುಲೆನ್ಸನ್ನು ಹೇಳಿದ್ದು d k suresh. ಆ ಕಾರಣದಿಂದಾನೇ ಇಲ್ಲಿ ಅವರಿಗೆ ದೊಡ್ಡ ಹಿನ್ನಡೆ ಶುರುವಾಗಿದ್ದು. ಈಗ ಅದು ಇನ್ನೂ ಹೆಚ್ಚಾಗೋದಕ್ಕೆ ಕಾರಣ ಆಗಿರೋದು ಜಮೀರ್ ಅಹಮದ್ ಖಾನ್. ಜಮೀರ್ ಕೊಟ್ಟಂತ ಹೇಳಿಕೆಗಳು, ಯಾವ ಚನ್ನಪಟ್ಟಣದ ಜನ ದೇವೇಗೌಡರನ್ನ, ದೇವೇಗೌಡರ ಕುಟುಂಬವನ್ನ ಅತ್ಯಂತ ಹೆಚ್ಚು ಗೌರವದಿಂದ ನೋಡ್ತಾರೋ ಅವರಿಗೆ ಆದಂಥ ಅವಮಾನ ಅಂತ ಭಾವಿಸ್ತಾ ಇದ್ದಾರೆ. ಜಮೀರ್ ಅವರೇ ನೆನ್ಪಿಟ್ಕೋಬೇಕು, ಎಲ್ಲ ಮುಸ್ಲಿಂ ಮತಗಳು ಕೂಡ ನಿಮ್ಮ ಜೇಬಲ್ಲಿದ್ದಾವೆ ಅನ್ನೋ ರೀತಿ ಮಾತಾಡಿದ್ದೀರಾ, ಹಾಗಾಡಬೇಡಿ. ಬಹಳಷ್ಟು ಮುಸ್ಲಿಂ ಮತದಾರರು ನಮ್ಮ Oneindia Kannada ಜೊತೆ ಮಾತಾಡಿದಾಗ ಕೂಡ ದೇವೇಗೌಡರ ಕೊಡುಗೆಗಳನ್ನ ಮರ್ತಿಲ್ಲ. ಮುಸಲ್ಮಾನರನ್ನ ಬೆಳೆಸಿದ್ದು ದೇವೇಗೌಡರು, ಅವರಿಗೆ ನಾಯಕತ್ವ ಕೊಟ್ಟಿದ್ದು ದೇವೇಗೌಡರು ಅನ್ನುವಂತಹ ವಿಷಯವನ್ನ ಮತ್ತೆ ಮತ್ತೆ ಪ್ರಸ್ತಾಪಿಸ್ತಾ ಇದ್ದಾರೆ. ಯಾವ ವಿಚಾರಕ್ಕೆ ನೀವು ಕುಮಾರಸ್ವಾಮಿ ಅವರನ್ನ ಕಾಲಿಯ ಕಪ್ಪು ಅಂತ ಕರೆದ್ರೋ, ಛೇಡಿಸಿದ್ರೋ, ಇದು ಎಲ್ರಿಗೂ ಇಷ್ಟ ಆಗುತ್ತೆ ಅನ್ಕೋಬೇಡಿ. ಈ ರೀತಿಯ ಮಾತುಗಳನ್ನಾಡೋದ್ರಿಂದ ನೀವು ಮುಸ್ಲಿಂ ಸಮುದಾಯದ ನಾಯಕ ಆಗ್ಬಿಡ್ತೀನಿ ಅನ್ಕೊಂಡ್ರೆ ಭ್ರಮೆ. ಇದು ಚನ್ನಪಟ್ಟಣದ ಚುನಾವಣೆಯಲ್ಲಿ ಸಿ ಪಿ ಯೋಗೇಶ್ವರ್ಗೆ ಕೆಲವು ಸಾವಿರ ಮತಗಳನ್ನ ಕಡಿಮೆ ಮಾಡಿಬಿಡುತ್ತೆ. ಇಡೀ ಮುಸ್ಲಿಂ ಸಮುದಾಯ ನಾವು ಬೇಕಾದ್ರೆ ಹಣ ಕಲೆಕ್ಟ್ ಮಾಡಿ ನಿಮ್ಮ ಇಡೀ ಕುಟುಂಬನ ಕೊಂಡ್ಕೊಬಿಡ್ತೀವಿ ಅನ್ನೋ ಮಾತಿದೆಯಲ್ಲ, ಇದು ನಿಮ್ಮ ಬಾಲಿಶ ಮಾತು, ನಿಮ್ಮ ಅಪ್ರಬುದ್ಧತೆಯ ಲಕ್ಷಣ ಇದು. ಈ ರೀತಿಯ ಮಾತುಗಳನ್ನಾಡೋದು ಸಾವಿರ ಸಾವಿರ ಮತಗಳನ್ನ ಕತ್ತರಿಸಿ ಹಾಕ್ಬಿಡುತ್ತೆ. nikhil kumaraswamy ಸಿ ಪಿ ಯೋಗೇಶ್ವರ್ ನಡುವೆ ಗೆಲುವಿನ ಅಂತರ ಒಂದು ಸಾವಿರ ಎರಡು ಸಾವಿರ ಅಂತ ಬಹುತೇಕ ಲೆಕ್ಕಾಚಾರ ಹಾಕ್ತಾ ಇರುವಾಗ ಆ ಒಂದು ಸಾವಿರ ಎರಡು ಸಾವಿರ ಮತಗಳು ಅಲ್ಲಿಂದ ಇಲ್ಲಿಗೆ ಟರ್ನ್ ಆಗ್ತಾ ಇದ್ದಾವೆ.
ಈ ಸಿ ಪಿ ಯೋಗೇಶ್ವರ್ ಸುಮ್ಮನೆ ಇದ್ರೂ ಕೂಡ ಗೆದ್ದು ಬಿಡೋಣ ಅಂತ ಅನ್ಕೊಂಡು ಯಾರ ವಿರುದ್ಧ ಕೂಡ ಮಾತನಾಡದೇ ಇದ್ರೂ ಕೂಡ ಆ ಮಾತುಗಳು d k suresh ಬಾಯಿಂದ, ಜಮೀರ್ ಅಹಮದ್ ಖಾನ್ ಬಾಯಿಂದ ಬಂದು ಈಗ ಗೆಲುವನ್ನ ಕೂಡ ದೂರ ಮಾಡ್ತಾ ಇದ್ದಾವೆ. ಈಗ ಕಂಗ್ರ್ಯಾಚುಲೇಷನ್ ಅಂತ ಹೇಳೋ ಹಂಗಿಲ್ಲ, ಈಗ ಆಲ್ the best brother ಅಂತ ಹೇಳಬೇಕಾಗಿದೆ. ಹಾಗಾಗಿ ಚನ್ನಪಟ್ಟಣದ ಈ ಚುನಾವಣಾ ಪ್ರಚಾರದ ಗೆಲುವಿದೆಯಲ್ಲ, ಅದು nikhil kumaraswamy ಮತ್ತವರ ಅವರ ಪಕ್ಷದ ಗೆಲುವಾಗಿದೆ. ಇದು ಎಲ್ಲೂ ಕೂಡ ಅಪ್ಪಿತಪ್ಪಿ ಕೂಡ ವಿವಾದದ ವಿರೋಧದ ಮಾತುಗಳನ್ನಾಡಿಲ್ಲ. ಮೆಗಾ ಸಿಟಿ ಕಳ್ಳ ಅಂತ ಜನ ಸಿ ಪಿ ಯೋಗೇಶ್ವರ್ ಅವ್ರನ್ನ ಕರಿತಾ ಇದ್ರು ಕೂಡ ಕುಮಾರಸ್ವಾಮಿ ಅದನ್ನ ಹೇಳಲಿಕ್ಕೆ ಹೋಗ್ಲಿಲ್ಲ ಜಾಸ್ತಿ. d k suresh ಮಾತಾಡಿದಂಥ ಆಡಿಯೋನ ಮೀಡಿಯಾದ ಮುಂದೆ ಇಟ್ರು. d k suresh ಏನು C P Yogeshwar real estate ಮಾಡೋದಕ್ಕೆ ಹೋಗಿ ಬಿಡದಿ ಅಲ್ಲಿ ಇಲ್ಲಿ ಎಲ್ಲ ಯಾರ್ಯಾರಿಗೆ ಟೋಪಿ ಹಾಕಿದ್ದಾರೆ ಅಂತ ಗೊತ್ತಿಲ್ವಾ ಅಂತ ಹೇಳಿದ ಮಾತನ್ನು ಜನರ ಮುಂದಿಟ್ಟರೆ ಹೊರತು ತಾವು ಅದರ ಬಗ್ಗೆ ಹೆಚ್ಚು ಮಾತಾಡಲಿಲ್ಲ. ಬಹಳ ಎಚ್ಚರಿಕೆ ಹೆಜ್ಜೆಯನ್ನು ಇಟ್ಟರು. ಯಾಕಂದ್ರೆ ಸಿ ಪಿ ಯೋಗೇಶ್ವರ್ ಅವ್ರನ್ನೇ ಬೆಂಬಲಿಸುವಂಥ, ಅವರಿಗೆ ಮತ ಹಾಕುವಂಥ ದೊಡ್ಡ ವರ್ಗ ಇಲ್ಲಿದೆ. ಹಾಗೆ ಜೆ ಡಿ ಎಸ್ಗೇನೆ ಮತ ಹಾಕುವಂಥ ಒಂದು ದೊಡ್ಡ ವರ್ಗ ಇಲ್ಲಿದೆ. ಇಲ್ಲಿ ಅರವತ್ತು ಸಾವಿರ ಮತಗಳು ಜೆ ಡಿ ಎಸ್ ಬುಟ್ಟಿಲಿದ್ದಾವೆ. ಅವು ನೀವು ಅಭ್ಯರ್ಥಿ ಯಾರನ್ನೇ ನಿಲ್ಲಿಸಿದ್ರು ಕೂಡ ಅದು ಆ ಅಭ್ಯರ್ಥಿ ಜೆ ಡಿ ಎಸ್ನ ಜೆ ಡಿ ಎಸ್ ಚಿಹ್ನೆಗೆ ಬೀಳುವಂಥ ಮತಗಳವು. ಜೆ ಡಿ ಎಸ್ ಚಿಹ್ನೆ ತೆನೆ ಹೊತ್ತ ಮಹಿಳೆಗೆ ಬೀಳುವಂಥ ಮತಗಳು ಅರವತ್ತು ಸಾವಿರ ಇದ್ದಾವೆ. ಸಿ ಪಿ ಯೋಗೇಶ್ವರ್ ಯಾವ ಪಕ್ಷಕ್ಕೆ ಹೋದರೂ ಕೂಡ ಅಲ್ಲಿ ಅವರಿಗೆ ಬೀಳುವಂಥ ಮತಗಳು ಅರವತ್ತು ಸಾವಿರ ಇದ್ದಾವೆ. ಆದರೆ ಸ್ವತಃ ಸಿ ಪಿ ಯೋಗೇಶ್ವರ್ ತನ್ನ ಮತಗಳನ್ನು ಕಳ್ಕೊಳ್ಳಿಲ್ಲ, ಜೆ ಡಿ ಎಸ್ನವ್ರು ತಮ್ಮ ಮತಗಳನ್ನ ಕಳ್ಕೊಳ್ಳಿಲ್ಲ. ಆದರೆ ಕಾಂಗ್ರೆಸ್ ಅವರು ಈ ನ್ಯೂಟ್ರಲ್ ವೋಟರ್ಸ್ ಏನಿದ್ರು ನೋಡಿ, ಈ ಈ ಮತಗಳು ಯಾರಿಗೆ ಬೇಕಾದರೂ ಹೋಗ್ತವೆ. ಆ ಸಂದರ್ಭದಲ್ಲಿ ಯಾರು ಒಳ್ಳೆಯವರು ಅಂತ ಅನ್ನಿಸ್ತಾರೋ ಅವ್ರಿಗೆ ಮತಗಳು ಹೋಗ್ತವೆ. ಈ ಹದಿನೈದು ದಿನದ ಚುನಾವಣಾ ಪ್ರಚಾರದಲ್ಲೇನೆ ಜನ nikhil kumaraswamy ಬಗ್ಗೆ ಒಲವಿಲ್ಲದೆ ಇದ್ದವರು ಕೊನೆ ಕೊನೆಗೆ nikhil kumaraswamy ಪರವಾಗಿ ಒಲವನ್ನು ತೋರಿಸುವ ಮಟ್ಟಿಗೆ ಹದಿನೈದು ದಿನದ ಚುನಾವಣಾ ಪ್ರಚಾರದಲ್ಲಿ ಬದಲಾವಣೆ ಆಗಿದ್ದಾವೆ. ಕುಮಾರಸ್ವಾಮಿ ಒಂಥರ ಸಿಂಪತಿಯನ್ನ ಗಿಟ್ಸ್ಕೊಂಡ್ರು. ಒಬ್ಬ nikhil kumaraswamy ಮೇಲೆ ಯಾವ ರೀತಿಯಲ್ಲಿ ದಾಳಿ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ D K Suresh, D K Shivakumar, C P Yogeshwar, Zameer Ahmed Khan ಬಂದು ಬಂದವರೆಲ್ಲ ನಿಖಿಲ್ ಎರಡೆರಡು ಸೋಲನ್ನ ಕಂಡಿರುವಂಥ, ಇನ್ನೂ ರಾಜಕೀಯದಲ್ಲಿ ಅಂಬೆಗಾಲಿಡ್ತಾ ಇರುವಂತಹ ಯುವಕ, ಅವರ ರಾಜಕೀಯ ಭವಿಷ್ಯನೇ ಮಸಕಾಗ್ಬಿಡುತ್ತೆ. ಕುಮಾರಸ್ವಾಮಿ ಅವ್ರ ಮಗ, ದೇವೇಗೌಡರ ಮೊಮ್ಮಗ, ಪಾಪ ದೇವೇಗೌಡರು ಕುಮಾರಸ್ವಾಮಿ ಅವರು ಯಾರ ಬಗ್ಗೆ ಕೂಡ ವಿರೋಧದ ಮಾತಾಡ್ತಾ ಇಲ್ಲ.
ಅವರು ಮಾತಾಡಿದ್ದಕ್ಕಷ್ಟೇ ಕೌಂಟ್ರ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಕೂಡ ಕೌಂಟ್ರಲ್ಲಿ ಕೂಡ ಏಕವಚನ, ಅಬ್ಬರ ಇದೆಲ್ಲವನ್ನ ಕೂಡ ರಾಮನಗರದಲ್ಲಿ ಹಾಗೆ ಮಂಡ್ಯದಲ್ಲಿ ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಮಾಡಿ ಜೆ ಡಿ ಎಸ್ಗೆ ದೊಡ್ಡ ಪಾಠ ಸಿಕ್ಕಿದೆ. ಹಾಗಾಗಿ ಎಚ್ಚರಿಕೆ ಹೆಜ್ಜೆ ಇಡ್ತಾ ಇದ್ದಾರೆ ಕುಮಾರಸ್ವಾಮಿ ಹಾಗೆ ದೇವೇಗೌಡರು, ನಿಖಿಲ್. ಆದರೆ ದೇವೇಗೌಡರು ಏನು ಮಾತಾಡಿದ್ರು ನಡೆಯುತ್ತೆ ಬಿಡಿ, ಅವರು ಕೊತ್ವಾಲ್ ರಾಮಚಂದ್ರ, d k shivakumar ಅವರ ಹಳೆ ಬಂಡವಾಳನಾದರೂ ಕೂಡ ಎಲ್ಲೂ ಏಕವಚನ, ಎಲ್ಲೂ ಕೂಡ ಅವಾಚ್ಯ ಶಬ್ದಗಳಿಂದ ಮಾತಾಡಲಿಲ್ಲ. ಆದರೆ ಈ ಜಮೀರ್ ಅಹಮದ್ ಖಾನ್ ಆಡಿದಂಥ ಮಾತುಗಳು ಈಗ ಅದೇ ಮುಸ್ಲಿಂ ಸಮುದಾಯದ ಮತಗಳು ನಿಖಿಲ್ ಕುಮಾರಸ್ವಾಮಿಗೆ ಬರೋದಕ್ಕೆ ಕಾರಣ ಆಗ್ತಾ ಇದ್ದಾವೆ. ಯಾವ ಸಮುದಾಯದ ನಾನು ನಾಯಕ ಆಗಬೇಕು, ಆ ಮುಸ್ಲಿಂ ಸಮುದಾಯದ ನಾಯಕ ಆಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರಲ್ಲ ಜಮೀರು, ಆ ಜಮೀರ್ ಅವರ ಮತಗಳೇ ಕತ್ರಿ ಆಗ್ತವೆ. ಅವ್ರು ಅಂದ್ಕೊಂಡಿರುವಂಥ ಆ ಕನಸುಗಳಿಗೇನೆ ಹೊಡೆತ ಬೀಳುತ್ತೆ ಖಂಡಿತ. ಇದು ಹಳೆ ಮೈಸೂರು ಭಾಗದ ಜನ ಅಂತೂ ಪದೇ ಪದೇ ಪ್ರೂವ್ ಮಾಡಿದ್ದಾರೆ. ನಾವು ಮತ ಹಾಕೋದು ಸ್ವಾಭಿಮಾನಕ್ಕೆ, ನಾವು ಮತ ಹಾಕೋದು ಒಳ್ಳೆತನಕ್ಕೆ, ನಾವು ಜಾತಿಗೆ ಹಣಕ್ಕೆ ಮತ ಹಾಕೋದು ಕಡಿಮೆ ಅಂತ ಏನೇ ಹೇಳ್ಬೋದು. ಒಕ್ಕಲಿಗರು ಒಕ್ಕಲಿಗರಿಗೆ ಮತ ಹಾಕ್ತಾರೆ, ಮುಸ್ಲಿಮರು ಕಾಂಗ್ರೆಸ್ಗೆ ಮತ ಹಾಕ್ತಾರೆ ಅಂತ. ಆದರೆ ಒಂದಷ್ಟು ಸೈಲೆಂಟ್ ವೋಟರ್ಸ್ ಅಂತ ಇದ್ದಾರೆ, ನ್ಯೂಟ್ರಲ್ ವೋಟರ್ಸ್ ಅಂತ ಇದ್ದಾರೆ. ಅವರು ten to twenty percent sensible voters. ಅವರು ಓಟ್ ಹಾಕೋದು ಒಳ್ಳೆತನಕ್ಕೆ, ಅವರು ಓಟ್ ಹಾಕೋದು ಈ ವ್ಯಕ್ತಿ ಸರಿಯಾದವನ, ಈ ವ್ಯಕ್ತಿ ತಲೆ ಕೆಟ್ಟವನ, ಈ ವ್ಯಕ್ತಿ ಈ ಸಂದರ್ಭದಲ್ಲಿ ಹೇಗೆ ಬಿಹೇವ್ ಮಾಡ್ತಾ ಇದ್ದಾನೆ. ಈ ಹದಿನೈದು ದಿನದಲ್ಲಿ nikhil kumaraswamy ಎಲ್ಲಿ ಕೂಡ ಒಂದು ಅತಿರೇಕದ ಮಾತುಗಳನ್ನು ಆಡಿಲ್ಲ, ಅದು ಅವ್ರಿಗೆ ಪ್ಲಸ್ ಆಗ್ತಾ ಇದೆ. ಇದೇ ಲೆಕ್ಕಾಚಾರ ಮತದಾನದಲ್ಲಿ ಜೆ ಡಿ ಎಸ್ ಏನು ಒಲವು ಜನರಲ್ಲಿ ಬಂದಿದೆಯೋ ಆ ಒಲವು ಮತಗಳ ಕನ್ವರ್ಟ್ ಆದರೆ, ಈ ಪ್ರಚಾರದಲ್ಲೇನು ಪಾಸಿಟಿವ್ ಆಗಿದೆಯೋ ಜೆ ಡಿ ಎಸ್ಗೆ, ಆ ಪ್ರಚಾರದಲ್ಲೇನು ಮುನ್ನಡೆ ಸಿಕ್ಕಿದೆಯೋ ಆ ಮುನ್ನಡೆ ಮತಗಳಾಗಿ ಬಂದರೆ c p yogeshwar ಸೋಲು ಖಚಿತ. ಹಾಗಾಗಿ c p yogeshwar ಸೋಲಿಗೆ ಕಾರಣ ಯಾರು ಅಂದರೆ d k suresh ಹಾಗೆ ಜಮೀರ್ ಅಹಮದ್ ಖಾನ್ ಅಂತ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಪ್ರಚಾರದ ವೇಳೆ ಕಾಂಗ್ರೆಸ್ಗೆ ಹಿನ್ನಡೆಯಾಗಿದೆ, ಡ್ಯಾಮೇಜ್ ಆಗಿದೆ.